ಅಕ್ಷಯ ತೃತೀಯ ಅಕ್ಷಯ ಸಂಪತ್ತನ್ನು ನೀಡುವ ಬಹುದೊಡ್ಡ ಹಬ್ಬ, ದೊಡ್ಡ ಪರ್ವಕಾಲ. ಅಂದುಕೊಂಡದ್ದೆಲ್ಲವೂ ಅಕ್ಷಯವಾಗುವುದು ಖಂಡಿತ ಸತ್ಯ. ವರ್ಷದ ಯಶಸ್ಸಿನ ರಹಸ್ಯ ಕೇಂದ್ರವೇ ಅಕ್ಷಯ ತೃತೀಯ. ಅಕ್ಷಯ ತೃತೀಯ ಎಂಬ ಹೆಸರನ್ನು ಕೇಳಿದಾಕ್ಷಣ ನಮ್ಮ ಹೃದಯದಲ್ಲಿ ಬರಬೇಕಾದ ಚಿತ್ರ ಏನು ಗೊತ್ತೇ? ಅಕ್ಷಯ ಸಂಪತ್ತನ್ನು ನಾವು ಪಡೆದುಕೊಳ್ತಾ ಇರುವಂತಹ ಚಿತ್ರ ನಮ್ಮ ಕಣ್ಮುಂದೆ ಬರಬೇಕು. ಇದು ಮನಸ್ಸಿನಲ್ಲಿ ಅಚ್ಚೊತ್ತಬೇಕು. ಆದರೆ ಸುಲಭವಾಗಿ ಎಲ್ಲರಿಗೂ ಇದು ದೊರಕೋದಿಲ್ಲ. ಹಾಗಿದ್ರೆ ಅಕ್ಷಯ ತೃತೀಯ ಎಂಥವರಿಗೆ ಫಲ ಕೊಡುತ್ತೆ ಅಂತ ನಿಮಗೆ ಪ್ರಶ್ನೆ ಬರುತ್ತೆ ಅಲ್ವಾ? ಪ್ರಧಾನವಾಗಿ ನಮ್ಮಲ್ಲಿ ಮೂರು ಗುಣಗಳು ಇರಬೇಕು. ನಮಗೆ ಏನು ಬೇಕೋ ಆ ಉದ್ದೇಶವನ್ನು ನಾನು ಪಡೆದುಕೊಳ್ಳಿಕ್ಕೆ ನಿತ್ಯವೂ ಪ್ರಯತ್ನದಲ್ಲಿ ಇದ್ದೀನಿ, ಈ ಅರಿವು ನಮ್ಮಲ್ಲಿ ಇರಬೇಕು ಹಾಗೂ ಅದು ಸತ್ಯ ಆಗಿರಬೇಕು. ಮತ್ತು ಅಪೇಕ್ಷೆಗೆ ತಕ್ಕಂತೆ ನಾವು ರಾಯರ ಸೇವೆಯನ್ನು ಮಾಡಿರಬೇಕು. ಮೂರನೆಯದು, ನಮಗೆ ಅದನ್ನು ಪಡೆದುಕೊಳ್ಳುವ ಯೋಗ್ಯತೆ ಇರಬೇಕು. ಇಂತಹವರಿಗೆ ಮಾತ್ರ ಅಕ್ಷಯ ಸಂಪತ್ತು ದೊರಕೋದರಲ್ಲಿ ಸ್ವಲ್ಪವೂ ಸಂಶಯ ಇಲ್ಲ. ಸಂಪತ್ತು ಅಂತ ಅಂದರೆ ಹಣ ಅಂತ ಅಷ್ಟೇ ಅರ್ಥ ಅಲ್ಲ. ಆರೋಗ್ಯ ಸಂಪತ್ತು, ಮನೋಬಲದ ಸಂಪತ್ತು, ಬಂಧುಗಳ ಸಂಪತ್ತು, ಹಣದ ಸಂಪತ್ತು, ಜನಗಳ ಸಂಪತ್ತು ಎಲ್ಲವನ್ನೂ ಕೂಡ ನಮ್ಮ ನಮ್ಮ ಅಪೇಕ್ಷೆಗೆ ತಕ್ಕಂತೆ ಇಲ್ಲಿ ಸಂಪತ್ತು ಅನ್ನೋದರಿಂದ ವಿವಕ್ಷೆ ಮಾಡಬೇಕು. ಹಾಗಿದ್ರೆ ಇಂಥ ಪರ್ವಕಾಲ ಇದೇ ತಿಂಗಳ ಏಪ್ರಿಲ್ 30ನೇ ತಾರೀಕು ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ದಿವಸ ನಮಗಾಗಿ ಅಕ್ಷಯ ತೃತೀಯ ಆಗಮಿಸ್ತಾ ಇದೆ. ವರ್ಷಕ್ಕೆ ಒಮ್ಮೆ ಮಾತ್ರ ಇದು ಬರುತ್ತೆ. ಅಕ್ಷಯ ತೃತೀಯ ಅಂತಂದರೆ ಅದು ಗುರುರಾಯರಿಗೂ ಬಹಳ ಪ್ರೀತಿಕರವಾದ ಒಂದು ದಿವಸ. ನಿಮಗೆ ಗೊತ್ತಿರ್ಬೋದು, ಮಂತ್ರಾಲಯದಲ್ಲಿ ಅಷ್ಟೇ ಅಲ್ಲ, ಎಲ್ಲ ರಾಯರ ಮಠಗಳಲ್ಲಿಯೂ ಕೂಡ ಅಕ್ಷಯ ತೃತೀಯವನ್ನು ವೈಭವದಲ್ಲಿ ಮಾಡ್ತಾರೆ ಮತ್ತು ಸಂಪೂರ್ಣವಾಗಿ ಆಯಾ ವೃಂದಾವನಗಳಿಗೆ ಗಂಧಾಲಂಕಾರವನ್ನು ಕೂಡ ಮಾಡಿರ್ತಾರೆ. ಗುರುರಾಯರ ಪ್ರೀತಿಯನ್ನು ಅಭಿವೃದ್ಧಿಗೊಳಿಸಲಿಕ್ಕೆ ಇದೊಂದು ಹೇಳಿಟ್ಟ ದಿವಸ. ಗುರುರಾಯರಿಗೆ ಅತ್ಯಂತ ಇಷ್ಟವಾದ ಈ ಒಳ್ಳೆಯ ದಿವಸದಲ್ಲಿ ನೀವು ಒಂದು ಒಳ್ಳೆಯ ಸಂಕಲ್ಪವನ್ನು ಈಗ ಮಾಡಬೇಕು. ನಿಮಗೆ ಏನು ಬೇಕೋ ಅದನ್ನು ಉದ್ದೇಶ ಮಾಡಿಕೊಂಡು 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಪ್ರಾರಂಭ ಮಾಡ್ತೀನಿ ಅನ್ನುವಂತಹ ಸಂಕಲ್ಪವನ್ನು ನೀವು ಮಾಡಬೇಕು. ಅಕ್ಷಯ ತೃತೀಯ ದಿವಸ ನಾಮಲೇಖನದ ಸಂಕಲ್ಪವನ್ನು ಮಾಡಿ ನೀವು ಪ್ರಾರಂಭ ಮಾಡಿದ್ರೆ ನಿಮಗೆ ಯಾವ ಉದ್ದೇಶದಲ್ಲಿ ನೀವು ಅದನ್ನು ಬರೆಯೋಕ್ಕೆ ಹೊರಟಿದ್ರೆ ಅದು ಅಕ್ಷಯವಾಗಿ ಸಿಗೋದರಲ್ಲಿ ಸಂದೇಹವಿಲ್ಲ. ಇದು ತುಂಬ ದೊಡ್ಡ ಪರ್ವಕಾಲ, ಶುಭಾರಂಭಗಳಿಗೆ ತುಂಬ ಒಳ್ಳೆಯ ಪರ್ವಕಾಲ ಆಗಿದೆ ಇದು. ಆದ್ದರಿಂದ ನೀವೀಗ ಮಾನಸಿಕವಾಗಿ ಈಗಿಂದೀಗಲೇ ನೀವು ಸಿದ್ಧರಾಗಬೇಕು. 100 ನಾಮಲೇಖನ ಪುಸ್ತಕಗಳನ್ನು ನೀವು ಈಗಲೇ ಆರ್ಡರ್ ಮಾಡಿ. ಅಕ್ಷಯ ತೃತೀಯ ಒಳಗಡೆ ನಿಮ್ಮ ಮನೆಗೆ ಆ 100 ನಾಮಲೇಖನ ಪುಸ್ತಕಗಳು ಬರುವಂತೆ ವ್ಯವಸ್ಥೆ ಮಾಡಿ ಇಟ್ಕೊಳ್ಳಿ. ಹಾಗೂ ನಾಮಲೇಖನ ಪುಸ್ತಕ ನಿಮಗೆ ಸಿಗುವಂತಹ ದೂರವಾಣಿ ಸಂಖ್ಯೆ ವಾಟ್ಸ್ಯಾಪ್ ನಂಬರ್ 8861983526 ಇದಾಗಿದೆ. ನೀವು ಕೊರಿಯರ್ ಮೂಲಕ 100 ನಾಮಲೇಖನ ಪುಸ್ತಕಗಳನ್ನು ತರಿಸಿಕೊಂಡು ಅದನ್ನು ಅಕ್ಷಯ ತೃತೀಯ ದಿವಸ ಆ 100 ಪುಸ್ತಕಗಳಿಗೂ ಕೂಡ ಒಮ್ಮೆ ನೀವು ಪೂಜೆಯನ್ನು ಮಾಡಿ, ಅರಿಶಿಣ ಕುಂಕುಮ ಎಲ್ಲ ಹಾಕಿ, ಮಂತ್ರಾಕ್ಷತೆ ಎಲ್ಲ ಹಾಕಿ ನೀವು ಪೂಜೆಯನ್ನು ಮಾಡಿ, ಹಾಗೂ ಒಂದು ಒಳ್ಳೆ ಪೆನ್ನನ್ನು ಕೂಡ ಜೊತೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡಿ. ಅಕ್ಷಯ ತೃತೀಯ ದಿವಸ ಬೆಳಿಗ್ಗೆ ಪ್ರಾತಃ ಕಾಲದಲ್ಲಿ ನಾವು ಈಗಾಗಲೇ ಇದೇ ಚಾನಲ್ನಲ್ಲಿ ಸಂಕಲ್ಪ ಕೃಷ್ಣಾರ್ಪಣ ಅಂತ ಒಂದು ಫೋಲ್ಡರ್ ಇದೆ. ಪ್ಲೇ ಲಿಸ್ಟ್ಗೆ ಹೋದರೆ ನಿಮ್ಗೆ ಅದು ಸಿಗುತ್ತೆ. ಅಲ್ಲಿರುವಂತಹ ಸಂಕಲ್ಪ ಮಂತ್ರವನ್ನು ನೀವು ಹೇಳಿಕೊಂಡು ನೀವೇನು ಮಾಡಬೇಕು, ಶ್ರೀರಾಘವೇಂದ್ರ ಎಂಬ ನಾಮ ಲೇಖನವನ್ನು ಮಾಡಲಿಕ್ಕೆ ಅಕ್ಷಯ ತೃತೀಯ ದಿವಸ ನೀವು ಪ್ರಾರಂಭ ಮಾಡಬೇಕು. ಆಗ ಅಕ್ಷಯ ತೃತೀಯ ದಿವಸ ನೀವು ಪ್ರಾರಂಭ ಮಾಡಿದ ಕೆಲಸ ಒಂದು ವರ್ಷದಲ್ಲಿ ನಿಮಗೆ ಅಕ್ಷಯ ಸಂಪತ್ತನ್ನು ನೀಡಿರುತ್ತೆ. ಮತ್ತು ನೀವು ಮಾಡಬೇಕಾದ ಇನ್ನೊಂದು ಒಳ್ಳೆಯ ಕೆಲಸ, ಅಕ್ಷಯ ತೃತೀಯ ದಿವಸ ಆ ಸಂಪತ್ತನ್ನು ಎರಡು ಬೊಗಸೆಗಳಲ್ಲಿ ನಿರಂತರ ಸುರಿಸ್ತಾ ಇರುವಂತಹ ಶ್ರೀಕರ ನಾರಾಯಣ ದೇವರನ್ನು ಬಿಡದೆ ಪುನಃ ಪುನಃ ನೀವು ಆಲೋಚನೆ ಮಾಡಬೇಕು, ಧ್ಯಾನ ಮಾಡಬೇಕು ಹಾಗೂ ಆರಾಧನೆ ಮಾಡಬೇಕು. ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಸಂಕಲ್ಪಪೂರ್ವಕವಾಗಿ ವಿಧಿವತ್ತಾಗಿ ನೀವು ಪ್ರಾರಂಭ ಮಾಡಬೇಕು. ಆಗ ಮುಂದಿನ ಅಕ್ಷಯ ತೃತೀಯದ ಒಳಗಡೆ ನೀವು ಅಂದುಕೊಂಡಿರುವಂಥದ್ದು ಖಂಡಿತ ನೆರವೇರುತ್ತೆ. ಅಥವಾ ನಿಮಗೆ ಹೊಸ ಹೊಸ ಹೊಳಪುಗಳು, ಜೀವನದ ಹೊಸ ಹೊಸ ಮಾರ್ಗಗಳನ್ನು ತೋರಿಸಿಕೊಡುತ್ತೆ. ಇದಂತೂ ಸತ್ಯ. ಇದು ಅಕ್ಷಯ ತೃತೀಯ ದಿವಸ ನೀವು ಪಡೆದುಕೊಳ್ಳಬಹುದಾದ ಬಹುದೊಡ್ಡ ಲಾಭ ಇದು. ಈ ಮುಖ್ಯ ವಿಷಯವನ್ನು ತುಂಬ ಜನ ತಿಳಿದುಕೊಂಡಿದ್ದಾರೆ, ಆದರೆ ಯಾರೂ ಕೂಡ ಮತ್ತೊಬ್ಬರ ಬಳಿ ಅವರು ಹೇಳೋದಿಲ್ಲ. ಅದನ್ನು ಗುರುರಾಯರು ಇವತ್ತಿನ ದಿವಸ ನಿಮಗೆ ಈ ವಿಷಯವನ್ನು ತಿಳಿಸಿಕೊಟ್ಟಿದ್ದಾರೆ. ನೀವು ಯಾವುದೇ ರೀತಿಯಲ್ಲಿ ಇಲ್ಲಿ ಹೇಳಿದ ವಿಷಯಗಳ ಬಗ್ಗೆ ಸಂಶಯವನ್ನು ಹೊಂದದೆ, ಬೇರೆ ಯೋಚನೆಯನ್ನು ಕೂಡ ಮಾಡದೆ ಶ್ರೀರಾಘವೇಂದ್ರ ಎಂಬ ನಾಮಲೇಖನದ ಹೊಸ ಸಂಕಲ್ಪವನ್ನು ನೀವು ಮಾಡಬೇಕು. ಇಷ್ಟಾರ್ಥಗಳನ್ನು ನೀವು ಪಡೆದುಕೊಳ್ಳಬೇಕು. ಎಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ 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 ಶ್ರೀ ರಾಘವೇಂದ್ರ.